ಅಶ್ವಮಂದಿರಕ್ಕೆ ಸ್ವಾಗತ. ನಾನು ಕಾವ್ಯ ಆಚಾರ್. ಶಿವ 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 ಎಂದರೆ ಭಯವಿಲ್ಲವಯ್ಯ, ಶಿವನಾಮಕ್ಕೆ ಸಾಟಿ ಬೇರಿಲ್ಲವಯ್ಯ, ಶಿವಭಕ್ತರಿಗೆ ನರಕವಿಲ್ಲವಯ್ಯ, ಜನುಮ ಜನುಮಗಳ ಪಾಪಗಳಿಲ್ಲವಯ್ಯ, ಶಿವನಿಲ್ಲದ ಜಗವೇ ಇಲ್ಲವಯ್ಯ, ಶಿವನೇ ಜಗವಯ್ಯ. ಹಾಗಾದ್ರೆ ಶಿವ ಎಲ್ಲೆಲ್ಲಿ ಹೇಗೆಲ್ಲ ನೆಲೆಸಿದ್ದಾನೆ ಇದರ ಬಗ್ಗೆ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಅಶ್ವಮಂದಿರ ಡಿಜಿಟಲ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವಿಡಿಯೋದ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದು ಮರಿಬೇಡಿ. theertha rameshwara ಈ ದೇವಾಲಯವು ದಾವಣಗೆರೆ ಜಿಲ್ಲೆಯ ಹೊನ್ನಾಳಿ ತಾಲೂಕಿನಲ್ಲಿರುವ ಪ್ರಮುಖ ಹಿಂದೂ ದೇವಾಲಯವಾಗಿದೆ. ಈ ದೇವಾಲಯವು ಶಿವನಿಗೆ ಸಮರ್ಪಿತವಾಗಿದ್ದು ಶಾಂತ ಮತ್ತು ಸುಂದರ ಪರಿಸರದಲ್ಲಿ ನೆಲೆಗೊಂಡಿದೆ. ದೇವಾಲಯದ ಪ್ರಮುಖ ಆಕರ್ಷಣೆಗಳಲ್ಲಿ ಒಂದಾದ ಕಾಶಿಗಂಗಾ ಎಂಬ ಪವಿತ್ರ ಕೆರೆಗೆ ವಿಶೇಷ ಮಹತ್ವ ಕೂಡ ಇದೆ. ಇನ್ನು ಈ ದೇವಾಲಯದ ಇನ್ನೊಂದು ವಿಶೇಷತೆ ಅಂದ್ರೆ ಕರ್ನಾಟಕದಲ್ಲಿ ಬ್ರಹ್ಮನ ಮೂರ್ತಿಯನ್ನ ಹೊಂದಿರುವ ಅಪರೂಪದ ದೇವಾಲಯಗಳಲ್ಲಿ ಇದು ಕೂಡ ಒಂದು. ದೇವಾಲಯದ ಆವರಣದಲ್ಲಿ ಬ್ರಹ್ಮನ ಮೂರ್ತಿಯು ಸ್ಥಾಪಿತವಾಗಿದ್ದು ಇದು ಭಕ್ತರಲ್ಲಿ ವಿಶೇಷ ಆಕರ್ಷಣೆಯಾಗಿದೆ. ಹಾಗೂ ಈ ದೇವಾಲಯವು ಹೊಯ್ಸಳ ಮತ್ತು ದ್ರಾವಿಡ ಶೈಲಿಯ ಶಿಲ್ಪಕಲೆಯ ಸಂಯೋಜನೆಯನ್ನ ಪ್ರದರ್ಶನ ಮಾಡುತ್ತದೆ. ಇನ್ನು ದೇವಾಲಯದ ಸುತ್ತಮುತ್ತಲಿನ ಪರಿಸರವು ಹಸಿರು ಮರಗಳು ಮತ್ತು ನೈಸರ್ಗಿಕ ಸೌಂದರ್ಯದಿಂದ ಕೂಡಿದ್ದು ಭಕ್ತರಿಗೆ ಆಧ್ಯಾತ್ಮಿಕ ಶಾಂತಿಯನ್ನು ನೀಡುತ್ತದೆ. ಹಾಗೂ ಇನ್ನೊಂದು ಐತಿಹ್ಯದ ಪ್ರಕಾರ ನೋಡುವುದಾದ್ರೆ ಸೀತಾಮಾತೆಯ ಜೊತೆಗೆ ವನವಾಸಕ್ಕೆ ತೆರಳಿದಾಗ ಶ್ರೀರಾಮ ಹಲವು ಪ್ರದೇಶಗಳಿಗೆ ಭೇಟಿಯನ್ನ ನೀಡಿದ್ದಾರೆ. ಆದರೆ ಈ ತಾಣ ಮಾತ್ರ ತುಂಬಾನೇ ವಿಶೇಷವಾಗಿದೆ. ತುಂಬಾನೇ ಪ್ರಸಿದ್ಧಿ ಪಡೆದಿರುವ ಈ ದೇಗುಲಕ್ಕೆ ಬರುವ ಭಕ್ತರ ಸಂಖ್ಯೆ ಎಂದಿಗೂ ಕೂಡ ಕಡಿಮೆಯಾಗಿಲ್ಲ, ಸಂಖ್ಯೆಯು ಹೆಚ್ಚಿದೆ. ಶ್ರದ್ಧಾ ಭಕ್ತಿಯ ಪವಿತ್ರ ತಾಣವಾಗಿದೆ theertha rameshwara. ಎಂತಹ ಬಿರು ಬೇಸಿಗೆ ಇದ್ದರೂ ಸಹ ಇಲ್ಲಿ ನೀರು ಬರುವುದು ಮಾತ್ರ ನಿಲ್ಲೋದಿಲ್ಲ. ಸರ್ವ ಋತು ಕಾಲದಲ್ಲಿಯೂ ಬರುತ್ತಲೇ ಇರುತ್ತದೆ ಈ ಕಾಶಿ ಗಂಗಾ ನೀರು. ಅಂದಹಾಗೆ ಈ ಚಮತ್ಕಾರಿ ನೀರು ಬರೋದು ಎಲ್ಲಿಂದ ಅನ್ನೋ ಕುತೂಹಲ ಎಲ್ಲರಿಗೂ ಕೂಡ ಇದ್ದೇ ಇದೆ. ಆದ್ರೆ ಈ ನೀರು ಬರೋದು ಕಾಶಿಯಿಂದ. ಕಾಶಿಯಿಂದ ಇಲ್ಲಿಗೆ ನೀರು ಹರಿದು ಬರುತ್ತದೆ ಎಂಬ ನಂಬಿಕೆ ನೂರಾರು ವರ್ಷಗಳಿಂದಲೂ ಕೂಡ ಇದೆ. ಶ್ರೀರಾಮ ಮತ್ತು ಸೀತಾಮಾತೆ ಇಲ್ಲಿಗೆ ವನವಾಸಕ್ಕೆ ಬಂದಿದ್ದಾಗ ಇಲ್ಲಿ ದೇಗುಲ ನಿರ್ಮಾಣವಾಯಿತು ಎಂಬುದು ಇತಿಹಾಸದಿಂದ ತಿಳಿದು ಬರುತ್ತದೆ. ಅಂದಿನಿಂದ ಇಂದಿನವರೆಗೆ ಇಲ್ಲಿ ನೀರು ಬರುತ್ತಿದೆ ಎಂಬ ಪ್ರತೀತಿಯೂ ಕೂಡ ಇದೆ. ಜೊತೆಗೆ ನೀರು ಸಿಂಪಡಣೆಯನ್ನ ಮಾಡಿಕೊಂಡು ಚತುರ್ಮುಖ ಬ್ರಹ್ಮದೇವರಿಗೆ ಹರಕೆಯನ್ನ ಹೊತ್ತರೆ ಇಷ್ಟಾರ್ಥ ಸಿದ್ಧಿಸುತ್ತದೆ. ಹಾಗೂ ರೋಗ ರುಜಿನಗಳು ಎಂತಹ ಸಮಸ್ಯೆಗಳಿದ್ದರೂ ಕೂಡ ಪರಿಹಾರ ಆಗುತ್ತವೆ ಎನ್ನುವಂತಹ ನಂಬಿಕೆಯೂ ಕೂಡ ಇದೆ. theertha rameshwara ಇನ್ನ ಈ ಹೆಸರು ಬಂದಿದ್ದು ಯಾಕೆ ಎಂಬುದೇ ತುಂಬಾನೇ ಕುತೂಹಲಕಾರಿ. ಕಾಶಿಯಿಂದ ನೀರು ಬರುವಂತೆ ಮಾಡಿದ ಶ್ರೀರಾಮಚಂದ್ರ ಮತ್ತು ಸೀತಾಮಾತೆ ನೂರಾರು ವರ್ಷಗಳ ಹಿಂದೆ ವನವಾಸದಲ್ಲಿದ್ರು. ಆ ತಾಣಕ್ಕೆ ಬಂದಿದ್ದಾಗ ಆಗ ಸೀತಾಮಾತೆಗೆ ಬಾಯಾರಿಕೆ ಆಗಿತ್ತಂತೆ. ಶ್ರೀರಾಮನಿಗೆ ಸೀತೆ ಕಾಶಿಯಿಂದ ನೀರು ಬರುವಂತೆ ಮಾಡಿ ಎಂದು ಪ್ರಾರ್ಥನೆ ಮಾಡಿಕೊಂಡ್ಲಂತೆ.
ಆಗ ರಾಮ ತನ್ನ ಬಾಣ ಬಿಟ್ಟು ತನ್ನ ದಿವ್ಯ ಶಕ್ತಿಯಿಂದ ಕಾಶಿಯಿಂದ ತೀರ್ಥ ರಾಮೇಶ್ವರಕ್ಕೆ ನೀರು ಬರುವಂತೆ ಮಾಡಿದನಂತೆ. ಬಳಿಕ ನೀರು ಕುಡಿದು ದಾಹ ತೀರಿಸಿಕೊಂಡ ಸೀತೆ ಸ್ನಾನ ಮಾಡಿದ ಬಳಿಕ ಇಲ್ಲಿ ಪೂಜಿಸಲು ದೇವರ ಮೂರ್ತಿ ಬೇಕೆಂದು ಭಿನ್ನವಿಸಿಕೊಂಡ್ಲಂತೆ. ಆಗ ಲಿಂಗ ಉದ್ಭವಿಸುವಂತೆ ಮಾಡಿದ ಶ್ರೀರಾಮ ಇಲ್ಲಿ ಬ್ರಹ್ಮ, ವಿಷ್ಣು, ಮಹೇಶ್ವರ ದೇವರಿದ್ದ ಚತುರ್ಮುಖ ಬ್ರಹ್ಮದೇವರ ಮೂರ್ತಿ ಪ್ರತಿಷ್ಠಾಪನೆ ಕೂಡ ಮಾಡಿದ್ನಂತೆ. ಅಂದಿನಿಂದ ಇಂದಿನವರೆಗೂ ಇಲ್ಲಿ ಶಿವನನ್ನ ಪೂಜೆ ಮಾಡಿಕೊಂಡು ಬರಲಾಗ್ತಾ ಇದೆ.